ಹಾಗಾಗಿ ನಾನು ರೈತರಲ್ಲಿ ಕೂಡ ಮನವಿ ಮಾಡ್ತೇನೆ, ಯಾವುದೇ ಒಂದು ಬೆಲೆ ಅತಿ ಹೆಚ್ಚು ಖರೀದಿಗೆ ಗರಿಷ್ಠ ಮಟ್ಟದಲ್ಲಿ ಖರೀದಿ ಆದಾಗ ತಾವೆಲ್ಲರೂ ಕೂಡ ಒಂದೇ ಬೆಳೆಗೆ ನಿಗದಿ ಆಗೋದು ಬೇಡ, ಮಿಶ್ರ ಬೆಳೆಯಲ್ಲಿ ಮಾಡ್ಕೊಳ್ಳಿ. ಹಾಗಾಗಿ ಒಂದು ಬೆಳೆಯಲ್ಲಿ ಇವತ್ತು ಪೂರ ಉದಾಹರಣೆ ಎಲೆಕೋಸು, ಹಾಗೆ ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೀನ್ಸು, ಈ ರೀತಿಯಾದಂಥ ಬದಲಿ ಬೆಳೆಗೆ ಹೋದ್ರೆ ಕೊನೆ ಪಕ್ಷ ಇಲ್ಲಿ ಬೆಲೆ ಸಿಕ್ಕಿದ್ರು ಅಲ್ಲಾದ್ರೂ ಬೆಲೆ ಸಿಗ್ತದೆ. ಆದ್ರೂ ಕೂಡ ಇವತ್ತಿನ ರೈತರಿಗೆ, ವಿಶೇಷವಾಗಿ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ರೈತರಿಗೆ ಇವತ್ತಿನ ಮಟ್ಟಕ್ಕೆ ಸ್ವಲ್ಪ ಸಮಾಧಾನ ಆಗೋ ಸಂಗತಿ. ಮುಂದಿನಗಳಲ್ಲಿ ಇದು ಹಿಂಗೆ ಮುಂದುವರಿಯುತ್ತದೆ. ಈಗ ಯಾರು ತಕ್ಕ ಮಟ್ಟಕ್ಕೆ ರೈತರಿಗೆ ಸ್ವಲ್ಪ ಲಾಭದಾಯಕವಂತ ಒಂದು ಸಂಗತಿ. ನಾನು ರೈತರಲ್ಲಿ ಮನವಿ ಮಾಡ್ತೇನೆ, ತಾವೆಲ್ಲರೂ ಕೂಡ ಒಂದೇ ಬೆಳೆಗೆ ನಿಗದಿ ಆಗಬೇಡಿ, ಮಿಶ್ರ ಬೆಳೆಯಾಗಿ ಮಾಡಿ. ಹಾಗೆ Tomato ಮಾಡಬೇಕಾದ್ರೆ ತಜ್ಞರಿಂದ ಯಾರಾದರೂ ಅದನ್ನು ತೋಟಗಾರಿಕೆ ಇಲಾಖೆಯಿಂದ ಮತ್ತು ಕೃಷಿ ಇಲಾಖೆಯಿಂದ ಸಂಬಂಧಪಟ್ಟ ಇಲಾಖೆಯಿಂದ ಮಾಹಿತಿ ಕಲೆ ಹಾಕಿ ಸೂಕ್ತವಾದಂಥ ಬೆಳೆ ಮತ್ತು ಸೂಕ್ತವಾದಂಥ ಔಷಧೋಪಚಾರಗಳು ಮತ್ತು ಗೊಬ್ಬರಗಳು ಮತ್ತು ಮಾಡುವಂಥ ಕ್ರಮ ಪದ್ಧತಿಗಳನ್ನ ಅನುಸರಿಸಿದೆ ಆದರೆ ರೈತರಿಗೂ ಅನುಕೂಲ ಮತ್ತೆ ಖರೀದಿದಾರನಿಗೂ ಅನುಕೂಲ. ಖರೀದಿದಾರನು ಕೂಡ ಇದು ಏನು 2000, 2500 ರೂಪಾಯಿ ಮಾರ್ತದೆ, ಬಹಳ ತೊಂದರೆ ಅದು. ಯಾಕಂದ್ರೆ ಇಲ್ಲಿಂದ ಹೋಗಿದ್ದಂಥದ್ದು ಸರಿಯಾದಂಥ ರೀತಿಯಲ್ಲಿ ವಿಲೇವಾರಿ ಆಗಲ್ಲ, ತೊಂದರೆ ಆಗ್ತದೆ. ಹಾಗಾಗಿ 400 ರೂಪಾಯಿಂದ 500 ಅಥವಾ 600 ಹೋಗುವಂಥದ್ದು ರೈತರಿಗಾಗಲಿ, ವ್ಯಾಪಾರಸ್ಥರಾಗಲಿ, ಖರೀದಿದಾರಲಿ ಅಥವಾ ಮಂಡಿ ಮಾಲೀಕರಾಗಲಿ ಅತ್ಯುತ್ತಮವಾದಂಥ ಒಂದು ಬೆಳೆ.
60, 460, 460 ರೂಪಾಯಿ ರಮಸ್.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ Idea News ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.